ಎಂಟನೇ ವರ್ಷದ ಐಪಿಎಲ್ ಮಾದರಿಯ ಗೋಣಿಕೊಪ್ಪಲು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾಟ ಮೇ ಮೂವತ್ತು, ಮೂವತ್ತೊಂದು ಮತ್ತು ಜೂನ್ ಒಂದು ಎರಡರಂದು ಗೋಣಿಕೊಪ್ಪ ಜಿಎಂಪಿ ಶಾಲಾ ಮೈದಾನದಲ್ಲಿ ನಡೆಯಲಿದೆ. ಈ ಪಂದ್ಯಾಟದ ಪ್ರಯುಕ್ತ ಇಂದು ಜಿಪಿಎಲ್ನ ಕ್ರೀಡಾಪಟುಗಳ ಆಯ್ಕೆ ಹರಾಜು ಪ್ರಕ್ರಿಯೆ ಗೋಣಿಕೊಪ್ಪ ಕೂಕನ್ ಸ್ಪೇಸ್ ರೇಕ್ ಸಭಾಂಗಣದಲ್ಲಿ ನಡೆಯಿತು. ಹರಾಜು ಪ್ರಕ್ರಿಯೆಯ ಅಧ್ಯಕ್ಷತೆಯನ್ನು ಗೋಣಿಕೊಪ್ಪಲು ಪ್ರೀಮಿಯರ್ ಲೀಗ್ ಅಧ್ಯಕ್ಷ ಸಿಂಗಿ ಸತೀಶ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಕಡೆಮಡ ಸುನಿಲ್ ಮಾದಪ್ಪ, ಎಂಸಿಸಿ ಬ್ಯಾಂಕ್ ಸಿಇಒ ಕಾರ್ತಿಕ್, ಗ್ರಾಮ ಪಂಚಾಯಿತಿ ಸದಸ್ಯ ಶರತ್ ಖಾನ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
Hundred for Mumbai, seven hundred for Punjab. Naveen eight hundred for Mumbai, nine hundred for Punjab, thousand two, thousand Mumbai, thousand one, thousand two, thousand three, thousand three, thousand three. Naveen bidded by thousand three Punjab. Next three break ಇರುತ್ತೆ, ದಯವಿಟ್ಟು.
ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಆ, ಸಿಂಗಿ ಸತೀಶ್ ರವರೇ, ಮರ್ಚೆಂಟ್ ಬ್ಯಾಂಕ್ ಸಿಇಒ ಆದ ಕಾರ್ತಿಕ್ ರವರೇ, ಮತ್ತೆ ವೇಣು ಅವರೇ, ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರಾದ ಶರತ್ ರವರೇ, ಪುಲಿಯಣ್ಣ ರೋಷನ್ ರವರೇ, ಎಲ್ಲರೂ ಪರಿಚಯ ಇದೆ. ಬಟ್ ಆದ್ರೆ ನಮ್ಗೆ ಹೆಸರು ಯೋಚನೆ ಬರೋದಿಲ್ಲ. ಇವರು ಎಲ್ಲ ನಮ್ಮ ಶರತ್ ಆ, ಮತ್ತೆ ವೇಣು ಎಲ್ಲ ನಮ್ದು ನೇಬರ್ಸ್ ಆಗಿದ್ದಕ್ಕೆ ಅವ್ರ ಅವ್ರ ಹೆಸರು ಗೊತ್ತಾಗುತ್ತೆ. ಮತ್ತೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕ್ರೀಡೆಯ ಕ್ರೀಡಾಭಿಮಾನಿಗಳೇ ಮತ್ತು ಪ್ಲೇಯರ್ಸ್ಗಳೇ, ಒಂದು ಕ್ರೀಡೆ ಆಯೋಜನೆ ಮಾಡೋದು ಅಂತ ಹೇಳಿದ್ರೆ ಸುಲಭದ ಕೆಲಸ ಅಲ್ಲ. ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಆದ್ರೂ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಪಡ್ಬೇಕು. ಇವ್ರು ನಮ್ಗೆ ಕಾಣ್ಬೇಕಾದ್ರೆ ಏನ್ ಕಾಣುತ್ತೆ ಅಂತಂದ್ರೆ, ಏನೋ ಬರ್ತೀವಿ, ಕಾರ್ಯಕ್ರಮ ಆಗುತ್ತೆ, ಮುಗಿಯುತ್ತೆ ಅಂದ್ರೆ ಆಗುತ್ತೆ. ಬಟ್ ಅದಕ್ಕೆ ಹಿಂದಿ ಹಿಂದಿರುವಂತ ಸಪೋರ್ಟ್ಗಳು ತುಂಬಾ ಕಷ್ಟ ಆಗುತ್ತೆ. ಎಲ್ಲಾ ಸೇರಿ ಸೇರಿ ಈ ಒಂದು ಜೊತೆ ಒಗ್ಗಟ್ಟು ಆದ್ರೆ ಮಾತ್ರ ಈ ಕಾರ್ಯಕ್ರಮ ತುಂಬಾ ಸಕ್ಸಸ್ ಆಗುತ್ತೆ. ನಮ್ಮ ಸತೀಶ್ ಅವರು ಇಂಥದ್ರೆಲ್ಲ ಸ್ವಲ್ಪ ನಿಪುಣರಾಗಿದ್ದಕ್ಕೆ ಈ ಸಲ ಅವರ ಕಾರ್ಯಕ್ರಮ ಚೆನ್ನಾಗಿ ಆಗ್- ಆಗುತ್ತೆ ಅಂದ್ರೆ ನನಗೆ ಅಂತೂ ನಂಬಿಕೆ ಇದೆ. ಹಾಗೆ ಇದೇನು ಈ ಮೂರು ದಿವಸ ಆಗುವಂತ ಕಾರ್ಯಕ್ರಮ, ಅದು ಗೋಣಿಕೊಪ್ಪ ಮಿಡಲ್ ಸ್ಕೂಲ್ ಗ್ರೌಂಡ್ ಅಲ್ಲಿ ಆಗ್ತಾ ಇದೆ. ತುಂಬಾ ಸಂತೋಷ. ನಾವು ಎಲ್ಲ ಈ I P L ಅದೆಲ್ಲ ಹೆಸರ ಕೇಳಿದೀವಿ. ಈ ಕೊಡಗಿನಲ್ಲೂ ಎಲ್ಲೂ K P L U P L ಕೊಡಗು ಇಲ್ಲ ಕಾಣುತ್ತೆ, ಯಾವ್ದು ಇದೆಯಾ? ಇಲ್ಲ. ಆದ್ರೆ ಈ ಗೋಣಿಕೊಪ್ಪಲ್ಲಿ ಒಂದು ಪ್ರೀಮಿಯರ್ ಲೀಗ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಸಂತೋಷ. ಏನ್ ಗೋಣಿಕೊಪ್ಪ ನಗರ ಅಂತೂ ದಿನ ದಿನಕ್ಕೆ ಎಲ್ಲರಿಗೂ ಗೊತ್ತಿದೆ ಹೇಗೆ ಬೆಳೀತಾ ಇದೆ ಅಂತಂದ್ರೆ, ಯಾವ ಸಿ ಕೊಡಗಿನಲ್ಲಿ ಯಾವ ಟೌನು ಇಲ್ಲ, ಆ ತರದ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಅಂತ ಒಂದು ಬೆಳೆಯುವ ನಗರದಲ್ಲಿ ಇದೇ ತರ ಇದೇ ತರ ಒಂದು ಕ್ರಿಕೆಟ್ ಸಮೇತ ಒಂದು ಹೆಸರುವಾಸಿ ಆಗ್ಲಿ. ಹಾಗೂ ನಾವು ಈಗಾಗಲೇ ಏನೊಂದು ಹಾಕಿ ಮ್ಯಾಚ್ ಸಮೇತ ಆಗಿದೆ, ಅಲ್ಲೂ ಸಮೇತ ಒಂದು ಗಿನ್ನೆಸ್ ರೆಕಾರ್ಡ್ ಆಗುವಂತ ಕೆಲಸ ಸಮೇತ ಆಗಿದೆ. ಅದೇ ತರ ಇಲ್ಲಿನೂ ಇದೇ ತರ ಆಗಿ ಒಂದು ದೊಡ್ಡ ಹೆಸರು ಮಾಡಿ ಆಗಿ ಗೋಣಿಕೊಪ್ಪ ಇನ್ನೂ ಒಂದು ದೊಡ್ಡ ಆ, ಇದಕ್ಕೆ ತಲುಪಲಿ ಅಂತ ನಾನು ಎಲ್ಲರನ್ನು ಕೇಳ್ಕೊಂಡು, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.